ಒಂದು ಕಡೆ
ನೀವೇನೇನು ಹೇಳಿದ್ರಲ್ಲ ಬಿ ಜೆ ಪಿ ಬಗ್ಗೆ ಏನೇನು ಹೇಳಿದ್ರಲ್ಲ, ಮೋದಿ, ಅಟಲ್ ಬಿಹಾರಿ ವಾಜಪೇಯಿ, ಅಜಾತ ಶತ್ರು, ಅದ್ಭುತ ಅದ್ಭುತವಾದ ಆಡಳಿತ ಏನೇನು ಹೇಳಿದ್ರಲ್ಲ ನೀವು, ನಿಮ್ಮ ನಿಮ್ಮ ಜಾಗದಲ್ಲಿ ಸಿದ್ದೇಶ್ವರ್ ಇದ್ದಿದ್ರೆ, ಪ್ರತಾಪ್ ಸಿಂಹ ಇದ್ದಿದ್ರೆ, ಬಿ ಪಿ ಹರೀಶ್ ಇದ್ದಿದ್ರೆ ಬಿ ಜೆ ಪಿ ಬಗ್ಗೆ ಇಷ್ಟೇ ಚೆನ್ನಾಗಿ ಮಾತಾಡ್ತಿದ್ರು.
ನಾನು ನಾವು ಹೇಳಿದ್ರು ಯಡಿಯೂರಪ್ಪನವರು ಕೊಟ್ಟರು. ನಾನು ಒಂದು ನಿಮಿಷ ಹೇಳ್ತೀನಿ sir, ಆಯಿತು.
ಎಲ್ಲರೂ B J P B J ಪಿನೇ ಅನ್ನೋದು. ಹಂಗಿದ್ದ ಮೇಲೆ ಒಬ್ಬರ ಮುಖ ಒಬ್ಬರು ನೋಡ್ಕೊಳಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಯಾಕಿದು?
ಅಲ್ಲಿ ನಾನು ನಾನು ಒಂದು ಸೆಕೆಂಡ್ ಇನ್ನೊಂದು ಸೆಕೆಂಡ್ ಹೇಳ್ಬಿಡ್ತೀನಿ, ಮಧ್ಯೆ ಪ್ರವೇಶ ಮಾಡ್ತೀನಿ.
ಹ್ಞೂ
ನಾನು ವಿಜಯೇಂದ್ರವರ ಕಟ್ಟರ್ ಅಭಿಮಾನಿ ಅಂತ ಹೇಳಿದರು.
ಹ್ಞೂ
ನಾನು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಶಿಸ್ತಿನ ಸಿಪಾಯಿ.
ಹ್ಞೂ
ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷರಾಗಿ ಮುಖ್ಯಮಂತ್ರಿಯಾಗಿದ್ದಾಗ ಪಕ್ಷದ ಪರವಾಗಿ ಇರಬೇಕಾದ್ರೆ ನನ್ನ ಕರ್ತವ್ಯ.
ಹ್ಞೂ
ವಿಜಯೇಂದ್ರರವರು ರಾಜ್ಯದ ಅಧ್ಯಕ್ಷರು ಮಾಡಿದ್ದು ನಾವ್ಯಾರೂ ಅಲ್ಲ, ಅವರು ಸಂಘಟನೆಯಿಂದ ಬಂದರೆ, ಸಂಘ ಪರಿವಾರದಿಂದ ಬಂದರೆ, ಯಡಿಯೂರಪ್ಪನವರು ಯಾವ ರೀತಿ ಪಕ್ಷವನ್ನು ಕಟ್ಟಿ ಬೆಳೆಸಿದರು, ಇವರು ಅನೇಕ ಉಪಚುನಾವಣೆಗಳಲ್ಲಿ ಅವರ ಸಾಮರ್ಥ್ಯವನ್ನು ತೋರಿಸಿದ್ರು. ಸಂಘಟನೆ ರಾಜ್ಯದ ಉಪಾಧ್ಯಕ್ಷರು, ಯುವ ಮೋರ್ಚಾ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದಾರೆ. ಅನುಭವವನ್ನು ನೋಡಿ ರಾಷ್ಟ್ರೀಯ ನಾಯಕರು ಅನಿವಾರ್ಯವಾಗಿ ಯಾವುದೋ ಕಾರಣಕ್ಕೂ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಅದನ್ನು ಒಪ್ಕೊಳ್ಬೇಕಾದ್ರು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಹ್ಞೂ.
ವ್ಯತ್ಯಾಸಗಳಾದಾಗ ನಾನು ಮಾತಾಡಿದ್ದೇನೆ, ಇಲ್ಲ ಅಂತ ಹೇಳಿದೆ. ಆದರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಆರೂವರೆ ಕೋಟಿ ಜನರ ಆಶೀರ್ವಾದ ಇದೆ, ಜಾತ್ಯತೀತ ಪಾರ್ಟಿ ಇದೊಂದು. ಕೆಲವರು ಸೆಕ್ಯುಲರ್ ಅಂತ ಹೇಳ್ತಾರೆ, ಅವರು ಹೆಸರಿಗಷ್ಟೇ ಸೆಕ್ಯುಲರ್, ಆದರೆ ಕಾರ್ಯಕರ್ತರಿಗೆ ಆತ್ಮವಿಶ್ವಾಸ ಮಾಡಬೇಕು. ಕಾರ್ಯಕರ್ತರ ಧ್ವನಿಯಾಗಿ ನಾನು ಮಾತಾಡಿದ್ದೇನೆ ವಿನ ನಾನು ಯಾವುದೇ ಕಾರಣಕ್ಕೂ ಒಂದು ಬಣದ ನಾಯ ಇದು ಅಲ್ಲ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ.